ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಹಸಿ ತೊಗರಿ ಕಾಳು ಹಾಕಿ ಕರಿಮೀನು ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೋಸ್ಕರ ಮೊದಲನೇದಾಗಿ ನಾನು ಒಂದು ಈರುಳ್ಳಿನ ಚೆನ್ನಾಗಿ ಸುಟ್ಕೊಳ್ತಾ ಇದ್ದೀನಿ. ಸುಟ್ಟ ಈರುಳ್ಳಿ ಹಾಕಿದ್ರೆ ತುಂಬಾ ರುಚಿ ಕೊಡುತ್ತೆ. ಕೆಲವೊಬ್ಬರು ಹಸಿ ಈರುಳ್ಳಿನೇ ಹಾಕ್ಕೊಳ್ತಾರೆ, ಆದರೆ ನಾನಿಲ್ಲಿ ಸುಟ್ಟ ಈರುಳ್ಳಿನ ಬಳಸ್ಕೊಳ್ತಾ ಇದ್ದೀನಿ. ಈಗ ಪಾತ್ರೆಯಲ್ಲಿ ನೀರನ್ನು ಹಾಕಿ ಕಾಯಲು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾದ ನೀರನ್ನು ತೆಗೆದುಕೊಂಡು ಹುಣಸೆ ಹಣ್ಣನ್ನು ನೆನೆಸ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ನೀವು ಹುಳಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಬೋದು. ಕೆಲವೊಬ್ಬರು ಹುಣಸೆ ಹುಳಿ ಇಷ್ಟಪಡಲ್ಲ, ಹಾಗಾಗಿ. ನಂತರ ಕಾದ ನೀರಿಗೆ ಹಸಿ ತೊಗರಿ ಕಾಳನ್ನು ಹಾಕ್ಕೊಂಡು ಬೇಯಕ್ಕೆ ಬಿಡ್ತಾ ಇದ್ದೀನಿ. ಈಗ ಒಂದು ದೊಡ್ಡ ಆಲೂಗಡ್ಡೆನ ಸಣ್ಣದಾಗಿ ಕತ್ತರಿಸ್ಕೊಂಡು ಚೆನ್ನಾಗಿ ತೊಳೆದು ಬೇಯ್ತಾ ಇರೋ ತೊಗರಿ ಕಾಳು ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಸಿ ತೊಗರಿ ಕಾಳಿನ ಜೊತೆ ಕರಿಮೀನು ಸಾರನ್ನು ಮಾಡ್ಕೊಳ್ಬೋದು, ಅಲಸಂದೆ ಕಾಳಿನ ಜೊತೆ ಮಾಡ್ಕೊಳ್ಬೋದು, ಹಸಿ ಅವರೆಕಾಳು ಹಾಕಿ ಕೂಡ ಈ ಕರಿಮೀನು ಸಾರನ್ನು ಮಾಡ್ಕೊಳ್ಬೋದು. ಹಾಗೆ ಒಣ ಬಟಾಣಿ, ಒಣ ಕಡಲೆಕಾಳು, ಒಣ ಅವರೆಕಾಳು ಸಹ ಹುರ್ಕೊಂಡಾದರೂ ಈ ಕರಿಮೀನು ಸಾರನ್ನು ಮಾಡ್ಕೊಳ್ಬೋದು. ಅಥವಾ ನೀರಲ್ಲಿ ನೆನೆಸಿ ಕುಕ್ಕರ್ನಲ್ಲಿ ತರಕಾರಿ ಜೊತೆ ಬೇಯಿಸ್ಬಿಟ್ಟಾದರೂ ಈ ಕರಿಮೀನು ಸಾರನ್ನು ಮಾಡ್ಕೊಳ್ಬೋದು. ಈಗ ಸುಟ್ಟಿರೋ ಈರುಳ್ಳಿನ ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ, ನೀಟಾಗಿ ಆ ಕಪ್ಪೆಲ್ಲ ಹೋಗಬೇಕು. ನಂತರ ಮಿಕ್ಸಿ ಜಾರಿಗೆ ಸುಟ್ಟು ಚೆನ್ನಾಗಿ ತೊಳ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೀರಲ್ಲಿ ನೆನೆಸಿಟ್ಕೊಂಡಿರ್ತಕ್ಕಂಥ ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಚಿಟಿಕೆ ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಸಾರಿಗೆ ಹುಳಿಗೆ ರುಚಿ ಕೊಡುವಂಥದ್ದು ಸಾಂಬಾರು ಪುಡಿ. ಈಗ ಸಾಂಬಾರು ಪುಡಿನ ಖಾರಕ್ಕೆ ತಕ್ಕಂತೆ ಒಂದೂವರೆ ಚಮಚ ಹಾಕ್ಕೊಳ್ತಿದ್ದೀನಿ. ನೀವು ಕಡಿಮೆ ಖಾರ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಅದಕ್ಕೆ ತುರಿದ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದಾರು ಎಸಳು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆಂದ ಕಾಳುಗಳನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನೋಡಿ, ರುಬ್ಬಿದ ಪೇಸ್ಟು ಈ ಹದಕ್ಕೆ ರೆಡಿಯಾಗಿದೆ. ಈ ಕರಿಮೀನು ಸಾರಿಗೆ ಮೇಯ್ನಾಗಿ ಎರಡು ತರಕಾರಿ ಹಾಕಿದ್ರೇ ತುಂಬ ರುಚಿ ಬರುತ್ತೆ, ಅದು ಆಲೂಗಡ್ಡೆ ಮತ್ತು ಬದನೆಕಾಯಿ. ಈಗ ತೊಗರಿಕಾಳು ಮತ್ತು ಆಲೂಗಡ್ಡೆ ಮುಕ್ಕಾಲು ಬೆಂದಿದೆ. ಈಗ ಅದಕ್ಕೆ ಕತ್ತರಿಸಿಕೊಂಡ ಬದನೆಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ರುಬ್ಬಿದ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಬದನೆಕಾಯಿ ಯಾವ್ದು ಬೇಕಾದರೂ ತಗೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸಾರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಸಣ್ಣ ಉರಿಯಲ್ಲಿ ಬದನೆಕಾಯಿ ಬೇಯುವವರೆಗೂ ಬೇಯೋಕ್ಕೆ ಬಿಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಕರಿಮೀನನ್ನು ಐವತ್ತು ಗ್ರಾಮ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಎಲ್ಲ ಅಂಗಡಿಗಳಲ್ಲೂ ಮಾರ್ಟ್ಗಳಲ್ಲೂ ಸಿಗುತ್ತೆ. ನೀವು ಕರಿಮೀನನ್ನು ನೂರು ಗ್ರಾಮ್, ನೂರೈವತ್ತು ಗ್ರಾಮು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸಹ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಕರಿಮೀನನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಎಲ್ಲ ತಲೆಗಳನ್ನು ಕಿತ್ತು ಬಿಸಾಕ್ತಾ ಇದ್ದೀನಿ.
ಯಾಕಂದರೆ ತಲೆಯಲ್ಲಿ ಕಲ್ಲು ಮಣ್ಣು ತುಂಬಾ ಇರುತ್ತೆ. ತಿನ್ನೋವಾಗ ಕಲ್ಲು ಕರಿ ಕರಿ ಅಂತ ತಿನ್ನೋಕೆ ಇಷ್ಟ ಆಗೋದಿಲ್ಲ. ಕೆಲವೊಬ್ಬರು ತಲೆ ಸಮೇತ ಹಾಕ್ಕೊಳ್ತಾರೆ, ಆದರೆ ನಾನು ಹಾಕ್ಕೊಳ್ಳಲ್ಲ. ಅದನ್ನು ನೀಟಾಗಿ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎರಡು ಟೊಮೊಟೊನ ಕಟ್ ಮಾಡಿಕೊಂಡು ಸಾಂಬಾರು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಆಗಲೇ ಹಾಕ್ಕೊಳ್ಬೇಕಿತ್ತು, ಸ್ವಲ್ಪ ತಡ ಆಯಿತು ಹಾಕ್ಕೊಳ್ಳೋದು. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ತಲೆಗಳನ್ನು ತೆಗೆದ ಕರಿಮೀನನ್ನು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕರಿಮೀನನ್ನು ಹುರಿಬೇಕಾದ್ರೆ ಮನೆಯೆಲ್ಲ ತುಂಬಾ ಸ್ಮೆಲ್ ಬರುತ್ತೆ ಅನ್ನೋರು ಚೆನ್ನಾಗಿ ಕಾದಿರೋ ಬಿಸಿನೀರಲ್ಲಿ ಒಂದು ಎರಡು ಮೂರು ಸಾರಿ ತೊಳ್ಕೊಂಡ್ರೆ ಸಾಕಾಗುತ್ತೆ. ಆದರೆ ಹುರಿದು ಸಾರಿಗೆ ಹಾಕ್ಕೊಳ್ಳೋದ್ರಿಂದ ಹಳ್ಳಿಯಲ್ಲಿ ಅಜ್ಜಿ ಮತ್ತು ಅಮ್ಮ ಮಾಡುತ್ತಿದ್ದ ಕರಿಮೀನಿನ ಸಾರು ನೆನಪಾಗುತ್ತೆ. ಸೇಮ್ ಅದೇ ರೀತಿ ಸಾರಿರುತ್ತೆ. ಮನೆ ಒಳಗೆ ಹುರಿದ್ರೆ ಸ್ಮೆಲ್ ಬರುತ್ತೆ ಅನ್ನೋರು ಮನೆ ಹೊರಗಡೆ ಜಾಗ ಇದ್ದರೆ ಅಲ್ಲೂ ಕೂಡ ಹುರ್ಕೊಳ್ಬೋದು. ಈಗ ಮೀನನ್ನು ಹುರಿದಾಗಿದೆ, ಹೊಗೆ ಬರ್ತಾ ಇದೆ ನೋಡಿ. ಈಗ ಒಲೆಯನ್ನು ಆರಿಸ್ಬಿಟ್ಟು ಅದಕ್ಕೆ ತಣ್ಣೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಆಗ ಆ ನೀರು ಸಹ ಬಿಸಿಯಾಗುತ್ತೆ. ಬಿಸಿ ನೀರಲ್ಲಿ ಒಂದೆರಡು ನಿಮಿಷ ಮೀನನ್ನು ನೆನೆಸಿ ಚೆನ್ನಾಗಿ ಮೂರು ಬಾರಿ ಆದರೂ ನೀರನ್ನು ಬದಲಾಯಿಸ್ಕೊಂಡು ತೊಳ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ವೈಟ್ಗಾಗಿದೆ. ಈಗ ಸಾರು ಬೆಂದಿದೆ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಲೆ ಮೇಲೆ ಬಾಣಲೆ ಇಟ್ಟು ಅದಕ್ಕೆ ಒಂದೆರಡು ಟೇಬಲ್ ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸಾಸಿವೆ, ಈರುಳ್ಳಿ, ಕರಿಬೇವಿನ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿಕೊಂಡ ಒಗ್ಗರಣೆನ ಸಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲಿ ಸಾರು ಕಾದ ನಂತರ, ಕೆಲವೊಬ್ಬರು ಕರ್ಮೀನ್ ಸಾರು ಮಾಡಿದರೆ ತಿನ್ನಲ್ಲ ಮನೆಯಲ್ಲಿ, ಹಾಗಾಗಿ ನಾನು ಸ್ವಲ್ಪ ಸಾರನ್ನು ಮಕ್ಕಳಿಗೋಸ್ಕರ ತೆಗೆದಿಡ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಸಾರು ಮಾಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ಮಕ್ಕಳು ಅಥವಾ ಯಾರಾದರೂ ತಿನ್ನಲ್ಲ ಕರ್ಮೀನ್ ಸಾರು ಅಂದಾಗ ಈ ಥರ ಹುಳಿ ಸಾಂಬಾರನ್ನ ಎತ್ತಿ ಸೈಡ್ಗೆ ಇಟ್ಬಿಟ್ಟು ಮಿಕ್ಕಿದ್ದಕ್ಕೆ ಹುರಿದ ಕರಿಮೀನನ್ನು ಹಾಕಿ ಎರಡರಿಂದ ಮೂರು ನಿಮಿಷದಲ್ಲೇ ತುಂಬ ರುಚಿಯಾಗಿ ಬೇಯುತ್ತೆ. ಕರಿಮೀನು ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬೇಯಿಸುವ ಅವಶ್ಯಕತೆ ಇರೋದಿಲ್ಲ. ಈಗ ರುಚಿಯಾದ ಕರ್ಮೀನು ಸಾಂಬಾರು ಅಥವಾ ಕರ್ಮೀನು ಹುಳಿ ರೆಡಿಯಾಗಿದೆ. ಈಗ ಇದಕ್ಕೆ ಸಣ್ಣಗೆ ಕತ್ತರಿಸಿದ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಈ ಕರಿಮೀನು ಹುಳಿ ಮುದ್ದೆ ಜೊತೆ, ಅನ್ನ ಜೊತೆ ಒಳ್ಳೆಯ ಕಾಂಬಿನೇಷನ್, ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.